Hi, hello, ನಮಸ್ತೆ, welcome to Sushma creatives and vlogs. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಆಫ್ಟರ್ ಅ ಲಾಂಗ್ ಟೈಮ್ ನಾನು ಒಂದು ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಲಾಸ್ಟ್ ಟೈಮ್ ಅತ್ತೆ ಬಂದಾಗೇ ಕಾಯಿ ಮಿಠಾಯಿ ಅಥವಾ ಕಾಯಿ ಬರ್ಫಿ ಅಂತ ಏನು ಹೇಳ್ತಾರೆ ಅದನ್ನು ಮಾಡಬೇಕು ಅಂದ್ಕೊಂಡಿದ್ವಿ, ಬಟ್ ಆಗ ಆಗಲಿಲ್ಲ. ಸೊ ಈ ಸರಿ ಬಂದಿದ್ದಾರೆ. ಆ್ಯಕ್ಚುಲಿ ಇವತ್ತು ಅವ್ರು ಮತ್ತೆ ರಿಟರ್ನ್ ಆಗ್ತಿದ್ದಾರೆ. ಅಷ್ಟರಲ್ಲಿ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಈ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇನ್ನೇನು ಹೋಗಿ ಲಿಶುನ ಸ್ಕೂಲಿಂದ ಕರ್ಕೊಂಬರ್ಬೇಕು. ಟೈಮ್ ಆಗಿದೆ, 1 o'clock ಆಗಿದೆ. ಹೋಗಿ ಅವಳನ್ನ ಕರ್ಕೊಂಬಂದು ಆಮೇಲೆ ನಿಮ್ಮ ಜೊತೆ ಕಾಯಿ ಮಿಠಾಯಿ ಹೇಗೆ ಮಾಡೋದು ಅನ್ನೋದನ್ನ ಶೇರ್ ಮಾಡ್ತೀನಿ. ಹಾಗೆ ನಾನು ಟ್ರಿಪ್ಪಿಂದ ಅವಳಿಗೆ ಅಂತ ಇಂದಾಲಿಯಂ ಅಡುಗೆ ಸಾಮಾನು ತಂದಿದ್ದೆ ಅಂತ ಹೇಳಿದ್ನಲ್ಲ, ಅದನ್ನು ಶೇರ್ ಮಾಡಿ ಅಂತ ನನಗೆ ಕೇಳ್ತಾ ಇದ್ರಿ. ಸೊ ಅದನ್ನು ಕೂಡ ನಾನು ಈ ವಿಡಿಯೋದಲ್ಲೇ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹೇಗೆ ಏನು ಅಂತ ಪ್ಲ್ಯಾನ್ ಮಾಡಿಲ್ಲ, ವಿಡಿಯೋ ಹೇಗೆ ತೊಗೊಂಡೋಗೋದು ಅಂತ. ಜಸ್ಟ್ ರ್ಯಾಂಡಮ್ ಆಗಿ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ ಅಷ್ಟೇ. ಹೋಪ್ ನಿಮ್ಗೆ ಇಷ್ಟ ಆಗುತ್ತೆ ಅಂತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತೀರಾ, ವಿಡಿಯೋನ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಸೊ ಬನ್ನಿ, ಲಿಶುನ ಹೋಗಿ ಕರ್ಕೊಂಬರೋಣ ಸ್ಕೂಲಿಂದ.
ಅರೌಂಡ್ 1:30ಗೆ ನಾನು ಲಿಶುನಾಗ ಸ್ಕೂಲಿಂದ ಕರ್ಕೊಂಬರಕ್ಕೆ ಹೋಗ್ತೀನಿ. ರಜಾ ಇಲ್ವಾ ಅಂತ ಕೇಳ್ಬೋದು. ಆ್ಯಕ್ಚುಲಿ ಅವ್ರದ್ದು ಡೇ ಕೇರ್ ಆಗಿರೋದ್ರಿಂದ ರಜಾ ಅಂತ ಏನಿಲ್ಲ. ಲಾಸ್ಟ್ 15 ಡೇಸ್ ಏನೋ ಅವ್ರಿಗೆ ರಜಾ ಇದೆ. ಅಂದರೆ ಇದು May ending, May last 15 days ಅವ್ರಿಗೆ ರಜಾ ಇದೆ. ಸೊ ಈಗ ಸ್ಕೂಲಿಂದ ಕರ್ಕೊಂಬರ್ತಾ ಹಾಗೆ ಫ್ಲ್ಯಾಶ್ ಆಯಿತು, ಲೈಕ್ ನಾವು ನೆಕ್ಸ್ಟ್ ವೀಕ್ ಇರಲ್ಲ, ನಾನು ಅಮ್ಮ ಮನೆಗೆ ಹೋಗ್ತಾ ಇದ್ದೀನಿ. ಅವಳಿಗೆ ಸ್ಕೂಲ್ ಚೇಂಜ್ ಮಾಡಬೇಕು ಅಂತಿದ್ದೆ. ಹಾಗೆ ಶರಣು ಲಿಟಲ್ ಇಲ್ಲಿ ಅನ್ನೋದೇನೋ ಒಂದು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದರು. ನಾನು ವಿಚಾರಿಸೋಣ ಅಂದ್ಕೊಂಡಿದ್ದೆ, ಬಟ್ ವಿಚಾರ್ಸೋಕ್ಕೆ ಆಗಿರಲಿಲ್ಲ. ಎನಿಹೌ ಈಗ ಸ್ಕೂಲಿಂದ ಕರ್ಕೊಂಬರಕ್ಕೆ ಹೋಗಿಲ್ಲ ಇದ್ದೀನಲ್ಲ, ಹಾಗೆ ಒಂದು ಅಲ್ಲಿ ಹೋಗಿ ನೋಡ್ಕೊಂಬರೋಣ, ನನಗೆ ಈಸಿ ಆಗುತ್ತಾ ಕರ್ಕೊಂಬರೋಕ್ಕೆ ಮೇಯ್ನಾಗಿ ಅಂತ ಅಂದ್ಕೊಂಡೆ. ಬಟ್ ನನಗೆ ಲಿಟಲ್ ಇಲಿ ಸಿಗಲಿಲ್ಲ, ಬಟ್ ಲಿಟಲ್ ಮಿಲೇನಿಯಮ್ ಸಿಕ್ತು. ಇದನ್ನು ನನ್ನ ಫ್ರೆಂಡು ಒಂದ್ಸರಿ ಹಾಗೇ ಲಿಶುನ ಆಟಾಡೋಕ್ಕೆ ಕರ್ಕೊಂಡು ಹೋಗಿದ್ದಾಗ ನನಗೆ ಸಜೆಸ್ಟ್ ಮಾಡಿದರು, ಚೆನ್ನಾಗಿದೆ ಟ್ರೈ ಮಾಡು ಅಂತ. ಸೊ ನೋಡೋಣ ಅಂತ ಕರ್ಕೊಂಡು ಹೋದೆ. ಹಾಗೆ ಅಡ್ಮಿಷನು ಕೂಡ ಮಾಡಿಬಿಟ್ಟೆ. ಅಡ್ಮಿಷನ್ ಮಾಡೋ ಅಷ್ಟರಲ್ಲಿ ಮಳೆ ಬಂದುಬಿಡ್ತು. ಮಳೆ ಬಂದಮೇಲೆ ಗೊತ್ತಲ್ಲ, ನಾವು ಟೂ ವೀಲರ್ ಹೋಗಿರೋದ್ರಿಂದ ರಿಟರ್ನ್ ಬರೋಕ್ಕಾಗಲಿಲ್ಲ. ಅಲ್ಲೇ ಒಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡಿ ಬಂದ್ವಿ.
lishu ಸ್ಕೂಲಿಗೆ ಕರ್ಕೊಂಬರಕ್ಕೆ ಹೋಗಿದ್ನಲ್ಲ, ಹಾಗೇ ಅಡ್ಮಿಷನ್ ಬೇರೆ ಸ್ಕೂಲ್ ಹುಡುಕ್ತಾ ಇದ್ದೆ. ಸೊ ಅಲ್ಲೋಗಿ ಅಡ್ಮಿಷನ್ನು ಮಾಡ್ಕೊಂಬಂದ್ಬಿಟ್ಟೆ.
ಮಾಡ್ಕೊಂಡು ಅಡ್ಮಿಷನ್ ಆಯಿತು. ಆಚೆ ಬಂದ್ವಿ, ಮಳೆ ಸ್ಟಾರ್ಟ್ ಆಯಿತು. ಸೊ ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಮೋರ್ ದೆನ್ ಹಾಫ್ ಆನ್ ಅವರೇ ಅಲ್ಲೇ ನಿಂತಿದ್ವಿ. ಈಗ ಬಂದ್ವಿ, ಒಂದು ಸ್ವಲ್ಪ ನೆನ್ಕೊಂಡೇ ಬಂದ್ವಿ. ಸ್ವಲ್ಪ lishu ಹಠ ಮಾಡ್ತಾಯಿದ್ಲು, ನಡಿ ಹೋಗೋಣ ಮನೆಗೆ ಅಂತ. ಅವಳಿಗೂ ಬೋರ್ ಆಯ್ತು ಅಲ್ಲಿ, ಎಷ್ಟು ಹೊತ್ತು ಆಟ ಆಡ್ತಾಳೆ. ಸೊ ಬಂದ್ಬಿಟ್ವಿ. ಒಂದು ಸ್ವಲ್ಪ ಡ್ರಿಸ್ಲಿಂಗ್ ಆಗ್ತಾಯಿತ್ತು ಅಷ್ಟೇ. ಸೊ ಹಾಗಾಗಿ ಬಂದ್ವಿ, ಪರವಾಗಿಲ್ಲ, ಫಸ್ಟ್ ರೇನ್ ಅಲ್ವಾ, ಸ್ವಲ್ಪ ನೆಂದಂಗೂ ಆಗುತ್ತೆ ಅಂತ ಬಂದ್ವಿ. ಚೆನ್ನಾಗಿತ್ತು ಒಂಥರ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ lishu ಜೊತೆ ಮಳೆಯಲ್ಲಿ ಗಾಡೀಲಿ ಅದನ್ನು ಬಂದಿದ್ದು. ಶರಣ್ ಹಂಗೂ ಬರಬೇಡ, ಫುಲ್ ನಿಲ್ಲೋವರೆಗೂ ಹಾಗೆ ಸ್ಲೋ ಆಗಿ ಬಾ ಅಂತ ಫಸ್ಟೇ ವಾರ್ನ್ ಮಾಡಿದ್ರು. ಇಲ್ಲಾಂದರೆ ಇನ್ನೂ ಜಾಸ್ತಿ ಆಗಿದ್ದರೆ ಇನ್ನೊಂದು ಹಾಫ್ ಆನ್ ಅವರ್ ಬಿಟ್ಕೊಂಡು ನಾನೇ ಬರ್ತೀನಿ ಅಂತ ಹೇಳಿದ್ರು. ಬಟ್ ಅವ್ರು ಬಂದ್ರೂ, ಅವ್ರ ಕಾರಲ್ಲಿ ಬಂದ್ರೂ ನಾನು ತಿರ್ಗಾ ಗಾಡಿ ತರಲೇಬೇಕಲ್ವ, ಸೊ ನೋಡೋಣ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ವಿ. ಸಮ್ಹೌ ನಿಲ್ತು, ಸ್ವಲ್ಪ ಕಮ್ಮಿ ಆಯಿತು, ಬಂದ್ಬಿಟ್ವಿ. ಇವಾಗ ಕಂಪ್ಲೀಟಾಗಿ ಸ್ಟಾಪೇ ಆಗೋಗ್ಬಿಟ್ಟಿದೆ. ನಮ್ಮ ರೂಮಿಂದ ಚೆನ್ನಾಗಿ ಕಾಣಿಸುತ್ತೆ ವ್ಯೂ, ಬಾಲ್ಕನಿಯಿಂದನೂ ಅಷ್ಟೇ. ವೆದರ್ ಫುಲ್ ಕೂಲಾಗಿದೆ. ಗಾಡೀಲಿ ಬರಬೇಕಾದ್ರಂತೂ ತುಂಬಾ ಖುಷಿ ಆಗ್ತಾಯಿತ್ತು. ಎಷ್ಟು ದಿವಸ ಆಗಿತ್ತು ಅಂದರೆ ಈ ಸರಿ ತುಂಬ ಸೆಕೆ, ತುಂಬ ಸೆಕೆ ಅಂದರೆ ತುಂಬ ಸೆಕೆ, ಯಪ್ಪ ಟಾಲರೇಟೇ ಮಾಡೋಕ್ಕಾಗ್ತಾ ಇರಲಿಲ್ಲ. ಇಲ್ಲಿ ನಮಗೇನು ಅಷ್ಟು ಸೆಕೆ ಆಗ್ತಾ ಇರಲಿಲ್ಲ. ಇವನ್ ಬೇಸಿಗೆಲೂ ನಾವು ಫ್ಯಾನೇ ಹಾಕ್ಕೊತಿರ್ಲಿಲ್ಲ. ನಾವಿರೋದು 18th floor ಆಗಿರೋದ್ರಿಂದ ಫ್ಯಾನೇ ಬೇಕಾಗ್ತಿರ್ಲಿಲ್ಲ. ಬಟ್ ಈ ಸರಿ ಅಂತೂ ಟಾಲರೇಟೇ ಮಾಡೋಕ್ಕಾಗ್ತಾ ಇರಲಿಲ್ಲ. ಫ್ಯಾನ್ನ ಫುಲ್ ಸ್ಪೀಡಲ್ಲಿ ಇಟ್ಕೊಂಡು ಕೂತ್ಕೊಬೇಕಾಗಿತ್ತು, ಅಷ್ಟು ಬಿಸಿಲಿತ್ತು. ಫುಲ್ ಕ್ಲಿಯರ್ ಆಗಿದೆ. ಇನ್ನೊಂದು ಸರಿ ಬಂದರೆ ಸಾಕು ಮಳೆ ನೈಟ್ ಅಷ್ಟರಲ್ಲಿ. ಅಟ್ಲೀಸ್ಟ್ ನೈಟ್ ಒಂದು ಸ್ವಲ್ಪ ಹಿಂಗೆ ಇವಾಗ ಬಿತ್ತಲ್ಲ ಹಾಗೆ ಬಿದ್ದರೆ ಮಳೆ ಚೆನ್ನಾಗಿರುತ್ತೆ. lishuನ ಇವಾಗ ಕರ್ಕೊಂಬಂದ್ನಲ್ಲ, ಅವಳಿಗೇನಾದ್ರು ಸ್ವಲ್ಪ ಊಟ ಕೊಟ್ಬಿಟ್ಟು ಆಮೇಲೆ ಸಿಗ್ತೀನಿ ನಿಮಗೆ.
ತೆಂಗಿನಕಾಯಿನ ನೈಟು ಒಡೆದ್ಬಿಟ್ಟು ಫ್ರೀಝರಲ್ಲಿ ಇಟ್ಬಿಟ್ಟು ಬೆಳಗ್ಗೆ ಓಪನ್ ಮಾಡಿ ಅದನ್ನೆಲ್ಲ ಪೀಲ್ ಮಾಡ್ಕೋಬೇಕು. ಅದರದ್ದು ಬ್ರೌನ್ ಕಲರೆಲ್ಲ ಪೀಲ್ ಮಾಡಿ ಈ ಥರ ಸ್ಮಾಲ್ ಪೀಸಸ್ ಆಗಿ ಮಾಡಿಕೊಂಡು ಇದನ್ನು ಮಿಕ್ಸಿ ಮಾಡ್ಕೋಬೇಕು. ನೀರು ಹಾಕ್ಬಾರ್ದು, ಹಾಗೇನೇ ಮಾಡ್ಕೋಬೇಕು. ನಾವು ಹಿಂಗೆ ತುರಿ ಮಾಡ್ಕೊಂಡ್ಮೇಲೆ ಈ ಥರ ಬರುತ್ತೆ. ನುಣ್ಣಗೆ ಮಾಡ್ಕೋಬೇಕಿದು, ನೀರು ಹಾಕ್ಬಾರ್ದು. ನಾವು ಹಂಗೆ ತುರಿದು ಬೇಕಾದರೂ ಮಿಕ್ಸಿಲಿ ಮಾಡ್ಕೋಬೋದು, ಬಟ್ ಅದಿಷ್ಟು ವೈಟಾಗಿ ಬರಲ್ಲ. ಹಿಂಗೆ ಪೀಲ್ ಮಾಡಿ ಮಾಡಿಕೊಂಡ್ರೆ ವೈಟಾಗಿ ಬರುತ್ತೆ. ಇದು ರೇಷಿಯೋ ಬಂದು 6:4:1. 6 ಕೋಕೋನಟ್ ಇದಾದರೆ 4 ಶುಗರು 1 ವಾಟರು. ಸೊ ನಾನು ಈ ಮೆಷರ್ಮೆಂಟಲ್ಲಿ ಇದರಲ್ಲಿ 6 ಕಪ್ಸ್ ತೊಗೊಂಡಿದ್ದೀನಿ. 6 ಬಂದಿದೆ ಇದು ಕಾಯಿ ತುರಿ. ಸೊ ಇದರಲ್ಲಿ ನಾವು 4 ಶುಗರ್ ಹಾಕ್ಕೋಬೇಕು. 1 2 3 4 ಶುಗರ್. ಸೊ ನಾನು 6 coconut powder, 4 sugar, 1 water. ಇದಕ್ಕೆ ಹಾಲು ಬೇಕಾದರೂ ಹಾಕೋಬೋದು ಬೇಕಾದರೆ, ಬಟ್ ವಾಟರ್ ಹಾಕಿದ್ರೆ ನಿಮಗೆ ಕಲರ್ ತುಂಬ ಬ್ರೈಟಾಗಿ ಬರುತ್ತೆ. ಇದು ಹಾಲು ಹಾಕೊಂಡ್ಬಿಟ್ರೆ ಸ್ವಲ್ಪ ಡಿಮ್ ಆಗಿಬಿಡುತ್ತೆ ಕಲರು. ಸೊ ಇದೆಲ್ಲ ಹಾಕ್ಬಿಟ್ಟು ಒಂದು ಮಿಕ್ಸ್ ಮಾಡಿ ಸ್ಟವ್ ಹಚ್ಚಬೇಕು.
ಇದು ಕಂಟಿನ್ಯೂಸ್ ಆಗಿ ಸ್ಟೇರ್ ಮಾಡ್ತಾ ಇರಬೇಕು. ತುಂಬ ಹೈ ಫ್ಲೇಮ್ ಇಟ್ಕೋಬಾರ್ದು, ಮೀಡಿಯಮ್ ಫ್ಲೇಮ್ ಇಟ್ಕೋಬೇಕು. ಇದು ಒಂದು ಕಾಯಲ್ಲಿ ಮಾಡಿರೋದು. ಒಂದು ಕಾಯಿಗೆ ಸುಮಾರು 10 to 12 pieces ಆಗುತ್ತೆ ಇದು ಮಿಠಾಯಿ. ಇದು ಮ್ಯಾಕ್ಸಿಮಮ್ ಅಂದರೆ 7 to 8 ಮಿನಿಟ್ಸಲ್ಲಿ ಆಗ್ಬಿಡುತ್ತೆ ಒಂದು ಕಾಯಿ ಅಂದರೆ. ಇದು ನಾನು ಆ್ಯಕ್ಚುಲಿ ಫಸ್ಟು ಹಾಲು ಹಾಕಿ ಮಾಡ್ತಾಯಿದ್ದೆ, ನನಗೂ ಗೊತ್ತಿರಲಿಲ್ಲ ನೀರು ಹಾಕಿ ಮಾಡೋದು. ನನ್ನ ಕಿಟಿ ಪಾರ್ಟಿ ಫ್ರೆಂಡ್ ಒಬ್ಬರು ಜ್ಯೋತಿ ಅಂತಿದ್ದಾರೆ, ಸೊ ಅವರು ಇದನ್ನು ನನಗೆ ಈ ಥರ ಮಾಡೋಕ್ಕೆ ಹೇಳ್ಕೊಟ್ಟಿದ್ದು. ಸೊ ಆಮೇಲೆ ತುಂಬ ಚೆನ್ನಾಗಿ ಬಂತು. ಸೊ ನಾನು ಅದನ್ನೇ ಟ್ರೈ ಮಾಡ್ತೀನಿ, ಇದನ್ನೇ ಮಾಡೋದು ಯಾವಾಗಲೂ. ನಾನು ಕಂಟಿನ್ಯೂಸಾಗಿ ಸ್ಟೇರ್ ಮಾಡ್ತಾ ಇರಬೇಕು, ಬಿಡಬಾರ್ದು ಇದನ್ನು, ತಳ ಹಿಡ್ದು ಬಿಡುತ್ತೆ. ಆಮೇಲೆ ಯಾವುದೇ ಕಾರಣಕ್ಕೂ ಕಲರ್ ಚೇಂಜ್ ಆಗಬಾರ್ದು. ಇವಾಗ ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಅದು ಗಟ್ಟಿ ಆಗ್ತಾ ಬಂದಮೇಲೆ ಕಲರ್ ಫುಲ್ಲು ಲೋ ಫ್ಲೇಮ್ ಮಾಡಿಬಿಡ್ಬೇಕು. ಅದು ಗಟ್ಟಿಯಾಗಿ ತಳ ಬಿಟ್ಕೋಬೇಕದು, ಅಲ್ಲಿವರೆಗೂ ಮಾಡಬೇಕು. ಇವಾಗ ಸಕ್ಕರೆ ಚೆಲ್ಲ ಮಾಡೋರ್ಗೆ ರೂಢಿ ಇದ್ದರೆ ಇದು ತುಂಬ ಚೆನ್ನಾಗಿ ಗೊತ್ತಾಗುತ್ತೆ ಅದು ಪಾಕ ಅದ ಹೆಂಗೆ ಬರುತ್ತೆ ಅಂತ. ನೋಡಿ ಈಗ ಸ್ವಲ್ಪ ಇನ್ನೂ ತೆಳುವಿದೆ, ಅದು ಗಟ್ಟಿ ಆದಮೇಲೆ ಲೋ ಫ್ಲೇಮ್ ಮಾಡಿಕೊಂಡು ತೆಗೆದು ತೆಗೆದು ಮಸಿಬೇಕು ಅದನ್ನು ಚೆನ್ನಾಗಿ. ಅವಾಗ ನಿಮಗೆ ಸ್ಮೂತಾಗಿ ಬರೋದು ಅದು, ಇಲ್ಲಾಂದರೆ ಗಟ್ಟಿ ಆಗಿಬಿಡುತ್ತೆ ಅದು ಮಿಠಾಯಿ. ಈಗ ಇನ್ನೂ ತೆಳ್ಳಗೆ ಇದೆ. ಗಟ್ಟಿ ಆಗಕ್ಕೆ ಸ್ಟಾರ್ಟ್ ಆದಮೇಲೆ ಸ್ಟೌವಿಂದ ಈಚೆ ತೆಗೆದು ಹಿಂಗೆ ಮಸಿಬೇಕದು. ಸಕ್ಕರೆ ಹೆಚ್ಚು ಮಾಡೋವಾಗ ಮಸಿತೀವಲ್ವ, ಆ ಥರ ಮಾಡ್ಬೇಕು ಇದನ್ನು. ಮೀಡಿಯಮ್ ಫ್ಲೇಮೇ ಇಟ್ಕೊಂಡಿದ್ದೀನಿ ನಾನು. ಇನ್ನು ಸ್ವಲ್ಪ ಗಟ್ಟಿ ಆದಮೇಲೆ ಲೋ ಫ್ಲೇಮ್ ಮಾಡ್ಕೋಬೇಕು. ಅವರೆಲ್ಲರೂ ಹೇಳೋದು ಅದೇ, ಕಲರ್ ಹೆಂಗೆ ಹೆಂಗೆ ವೈಟಾಗಿ ಬರುತ್ತೆ ಅಂತ. ಜಸ್ಟ್ ಇದೊಂದೇ, ಇದು ಏನಂದರೆ ನಾವು ಬ್ರೌನ್ ಪಾರ್ಟ್ ತೆಗಿಬೇಕು ಮೇಯ್ನು, ಆಮೇಲೆ ಚೆನ್ನಾಗಿ ಮಸಿಬೇಕು, ಅದರಲ್ಲೇ ಇರೋದು ಆ ಕಲರ್ ಇದು ಬರೋದದು. ಸೇಮ್ ಸಕ್ಕರೆ ಹೆಚ್ಚು ಮಾಡಿದಾಗ ವೈಟ್ ಕಲರ್ ಹೇಗೆ ಬರುತ್ತೋ ಆ ಥರ ಬರುತ್ತೆ ನೋಡಿ. ಈಗ ಆಲ್ಮೋಸ್ಟ್
ನಾರ್ಮಲಿ ಮಾಡೋದು ಬ್ರೌನ್ ಕಲರ್ ಆಗೋಗ್ಬಿಟ್ಟಿರುತ್ತಲ್ವ, ಲೈಟ್ ಬ್ರೌನ್ ಥರ.
ಅದೇ ಬ್ರೌನ್ ಬಂದ್ಬಿಡುತ್ತೆ. ಅದೇನು ಮಾಡ್ತಾರೆ, ಅದು ಆ ಮೆಜರ್ಮೆಂಟ್ ಹೇಗೆ ಹಾಕೊಂತಾರೆ ಅಂತ ಗೊತ್ತಿಲ್ಲ, ಯಾಕೆ ಆ ಥರ ಬರುತ್ತೆ ಅಂತ. ಬಟ್ ಈ ಪ್ರಪೋರ್ಷನ್ ಹಾಕ್ಕೊಂಡ್ರೆ ಮಾತ್ರ ಕರೆಕ್ಟಾಗಿ ಬರುತ್ತೆ, ಕೆಡೋದೇ ಇಲ್ಲ ಅದು. ಇದು ಮಿಠಾಯಿ ನೋಡಿ ಗಟ್ಟಿ ಆಗ್ತಾ ಬರ್ತಾ ಇದೆ ಒಂಚೂರು. ಸೊ ಈಗ ಸ್ವಲ್ಪ ಲೋ ಫ್ಲೇಮ್ ಮಾಡಿಕೊಂಡು, ಒಂದು ಕಾಯಿ ಆದರೆ ಬೇಗನೆ ಆಗ್ಬಿಡುತ್ತೆ.
ಹಿಂಗೆ ಬಿಟ್ಬಿಡ್ಬೇಕು, ಹಿಂಗೆ ತಿರುಗ್ತಾ ಇರಬಾರ್ದು ಅದು. ಹಿಂಗೆ ಗಟ್ಟಿಯಾಗಕ್ಕೆ ಸ್ಟಾರ್ಟ್ ಆದಮೇಲೆ ಹಿಂಗೆ ಬಿಟ್ಬಿಟ್ಟು ಏನು ಮಾಡಬೇಕು, ಹಿಂಗೆ ತೆಗೆದುಬಿಟ್ಟು ಮಸಿಬೇಕು ಹಿಂಗೆ ಚೆನ್ನಾಗಿ. ಸೊ ಇದರಲ್ಲೇ ಇರೋದು ಅದು ಸಾಫ್ಟ್ನೆಸ್ ಬರೋದು. ಸ್ಟವ್ ಮೇಲೆ ಮಸಿಬಾರ್ದು ಯಾವತ್ತು. ನೀವು ಸ್ಟವ್ ಮೇಲೆ ಮಸಿದ್ರೆ ಏನಾಗುತ್ತೆ, ಕಲರ್ ಚೇಂಜ್ ಆಗಿಬಿಡುತ್ತೆ. ಸೊ ಮತ್ತೆ ಹಿಂಗೆ ಇಡಬೇಕು, ಬಿಟ್ಬಿಟ್ಟು ಮತ್ತೆ ತಿರುಗಿಸ್ಬಾರ್ದು, ಬಿಟ್ಬಿಡ್ಬೇಕು ಹಂಗೇನೇನೆ. ಸ್ವಲ್ಪ ಕುದಿ ಬಂದಾಗಾಗಿ ನೊರೆ ನೊರೆ ಥರ ಬರುತ್ತೆ, ಅವಾಗ ಮತ್ತೆ ತಿರುಗಿಸ್ಬೇಕು. ಸೊ ನೀವು ಅಷ್ಟು ಕಂಟಿನ್ಯೂಸ್ ಸ್ಟೇರ್ ಮಾಡ್ತಾನೇ ಇದ್ರೆ ಏನಾಗುತ್ತೆ, ಅದು ಕಲರ್ ಚೇಂಜ್ ಆಗಿಬಿಡುತ್ತೆ. ಗಟ್ಟಿಯಾಗಕ್ಕೆ ಸ್ಟಾರ್ಟ್ ಆದಮೇಲೆ ಈ ಥರ ಮಾಡಬೇಕು. ಇವಾಗ ಇದು ಆಗ್ತಾ ಇರುತ್ತೆ, ಇನ್ನೇನು ಸ್ವಲ್ಪ ಹೊತ್ತಿಗೆ ಆಗುತ್ತೆ, ಇನ್ನೊಂದು 2-3 ಮಿನಿಟ್ಸ್ಗಿದು. ಅಷ್ಟೊತ್ತಿಗೆ ಒಂದು ಪ್ಲೇಟ್ಗೆ ತುಪ್ಪ ಸವರ್ಬಿಟ್ಟು ಗ್ರೀಸ್ ಮಾಡ್ಕೊಳ್ಳೋಣ ಇದು ಹಾಕ್ಲಿಕ್ಕೆ.
ನಾವಿಲ್ಲಿ ಬರೀ ಒಂದು ಕಾಯಿ ತೊಗೊಂಡಿರೋದು.
ಒಂದೇ ಕಾಯಿ ತೊಗೊಂಡಿರೋದು. ನೀವು ಎಷ್ಟೇ ಇದು ನಾನು ಈ ಕಪ್ಪಲ್ಲಿ ಈ ಬೌಲಲ್ಲಿ ಮೆಷರ್ಮೆಂಟ್ ತೊಗೊಂಡೆ. ನೀವು ದೊಡ್ಡ ಗ್ಲಾಸ್ ಡಿಪೆಂಡ್ಸ್ ಅಪಾನ್ the ಕಾಯಿ ತುರಿ. ಇವಾಗ ಈ ಗ್ಲಾಸಲ್ಲಿ ಬೇಕಾದರೂ 6:4:1 ತೊಗೋಬೋದು, ಇಲ್ಲ ಬೌಲು ನಿಮ್ಮ ಕಾಯಿ ತುರಿ ಮೇಲೆ ಡಿಪೆಂಡ್ ಆಗುತ್ತೆ, ಎಷ್ಟಿದೆಯೋ ಅಷ್ಟಕ್ಕೆ ಇದು ಮಾಡ್ಕೋಬೇಕು. ಒಂದು ಪ್ಲೇಟ್ಗೆ ತುಪ್ಪ ಸವರ್ಬೇಕಿತ್ತು ಕಣಮ್ಮ.
ದೊಡ್ಡದಾ ಚಿಕ್ಕದ?
ಚಿಕ್ಕದೇ ತಗೋ, ಈ ಥರ ಯಾವ್ದಾನ ಚಿಕ್ಕ ಪ್ಲೇಟ್ ಇದ್ದರೆ ಕನ್ಸ ಎಡ್ಜಿದ್ರೆ ವಾಸಿ ಇಲ್ದಿದ್ರೂ ನಡೆಯುತ್ತೆ, ಏನು ಪರವಾಗಿಲ್ಲ.
ಎಡ್ಜ್ ಇರಬೇಕಲ್ವಾ?
ಸ್ಟೀಲ್ ಪ್ಲೇಟ್ ಯಾವ್ದು ಇಲ್ಲ, ಇದು ಹೊಸ ಅಷ್ಟೆ. ಇದು ಆ್ಯಕ್ಚುಲಿ ಸ್ಟಾರ್ಟ್ ಮಾಡೋಕೆ ಮುಂಚೆನೇ ಒಂದು ಪ್ಲೇಟ್ಗೆ ಇದಾಕಿ ಇಟ್ಕೊಂಡ್ಬಿಡ್ಬೇಕಿತ್ತು. ಆವಾಗ ಒಬ್ಬರೇ ಮಾಡಿದ್ರೆ ಆ ಥರ ಮಾಡ್ಕೊಬೇಕು. ಹಿಂಗೆ ಔಟ್ಸೈಡೇ ನೀವು ಹಿಂಗೆ ಚೆನ್ನಾಗಿ ಮಸಿಬೇಕು. ಇದು ಮಸಿಯೋದ್ರಲ್ಲೇ ಇರೋದು, ಇದು ಸಾಫ್ಟ್ನೆಸ್ ಬರೋದೇ ನಿಮ್ಗೆ ಅದರಲ್ಲಿ ಗೊತ್ತಾಗುತ್ತೆ. ಪ್ಯಾನೆಲ್ಲ ಬಿಟ್ಕೊಳ್ಳುತ್ತೆ, ಆಮೇಲೆ ಗಮ್ಮಂತ ಸ್ಮೆಲ್ ಬರುತ್ತೆ. ಹಿಂಗೆ ಬಿಟ್ಟು ಅದು ನೊರೆ ಬರೋಕ್ಕೆ ಸ್ಟಾರ್ಟ್ ಆದಮೇಲೆ ಈಚೆ ತೆಗೆದು ಮಸಿಬೇಕು, ಇಲ್ಲೇ ತಿರುಗಿಸ್ತಾ ಇರಬಾರ್ದು. ಅದು ಪ್ಯಾನ್ ಬಿಸಿ ಇರುತ್ತಲ್ಲ, ಅದರಲ್ಲೇ ಚೆನ್ನಾಗಿ ಇದಾಗುತ್ತೆ ಅದು. ಆ್ಯಕ್ಚುಲಿ ನೀವು ದಪ್ಪ ತಳದೇ ತೊಗೋಬೇಕು, ಇಲ್ಲ ನಾನ್ ಸ್ಟಿಕ್ ತೊಗೊಂಡ್ರೂ ಪರವಾಗಿಲ್ಲ, ಇಲ್ಲ ಕುಕ್ಕರ್ ಪ್ಯಾನಲ್ಲಿ ಬೆಟರು. ಜಾಸ್ತಿ ಮಾಡಬೇಕು ಅಂದಾಗ ಕುಕ್ಕರ್ ಪ್ಯಾನಲ್ಲಿ ಮಾಡಿದ್ರೆ ಚೆನ್ನಾಗಿ ಬರುತ್ತೆ.
ಇಂಡಕ್ಷನ್ ಪ್ಯಾನ್ ಅಂದರೆ ಇಂಡಕ್ಷನ್ದು ಬೇಸ್.
ಹಾಂ, ಬೇಯಿಸಿರೋದು ಇವಾಗ ಇದು ತಿಕ್ಕಾಗಿದೆಯಲ್ವಾ, ಇದು ಓಕೆ.
ಹ್ಞೂ
ಬಟ್ ಇದು ಪಾಕ, ಇದು ಹದ ಹಾಕದೇ ಇರೋದು. ಮುಂಚೆ ಹಾಕ್ಬಿಟ್ರು ಪೀಸಸ್ ಬರಲ್ಲ, ಲೇಟ್ ಆದ್ರೂ ಕಟ್ಟಾಗ್ಬಿಡುತ್ತೆ, ಸರಿಯಾಗಿ ಬರಲ್ಲ.
ಹ್ಞೂ
ಇದು ನೋಡಿಕೊಂಡು ಇದು ಮಾಡ್ಬೇಕು ಇದನ್ನು.
ಇನ್ನ ಇದೆಯಾ ಮಾಡ್ಬೇಕಾ ಇನ್ನು?
ಇನ್ನೊಂದು ಸ್ವಲ್ಪ, ಇನ್ನೊಂದು 2 ಮಿನಿಟ್ಸ್.
ಏನು ಲಿಶಾ, ಏನು ಮಳೆ ಬರ್ತಿಲ್ವಾ? ನಾವು ಗಾಡೀಲಿ ಬರ್ಬೇಕಾದ್ರೆ ಬರ್ತಿತ್ತಲ್ವಾ ಮಳೆ? ಎಲ್ಲಿ ನೋಡಿಲಿ ವೆದರ್ ಎಷ್ಟು ಚೆನ್ನಾಗಿದೆ. ಹೋಗು.
ನೋಡಿ ಈಗೆಲ್ಲ ಅಲ್ವಾ ಪ್ಯಾನ್ ಎಲ್ಲ ಬಿಟ್ಕೊತಾ ಇದೆ, ಫುಲ್ ಗಟ್ಟಿಯಾಗಿ ಈ ಥರ ಹಿಂಗೆ ಮುದ್ದೆ ಥರ ಬರುತ್ತೆ. ಇನ್ನೊಂಚೂರು ಸ್ಮೆಲ್ಲು ಅಷ್ಟೇ ಚೆನ್ನಾಗಿ ಬರುತ್ತೆ. ಇದು ಆಗ್ತಾ ಇದೆ ಅನ್ನೋವಾಗ ಗಮ್ ಅಂತ ಸ್ಮೆಲ್ ಬರುತ್ತೆ.
ನಾವು ಕ್ವಾರ್ಟರ್ಸಲ್ಲಿ ಇದ್ದಾಗ ಒಂದು ಅಂಕಲ್ ಮಾಡಿ ಮಾರ್ತಾಯಿದ್ರು. ಇದಕ್ಕೇನೆ ಡ್ರೈ ಫ್ರೂಟ್ಸ್ ಬೇಕು ಅಂದರೆ ಇದಕ್ಕೆ ಡ್ರೈ ಫ್ರೂಟ್ಸ್ ಹಾಕೋಣದು.
ಹಾಕ್ಕೋಬೋದು, ಬೇಕಾದರೆ ಹಾಕ್ಬೋದು, ಬಟ್ ಏನು ಬೇಡ, ಏಲಕ್ಕಿ ಪೌಡ್ರು ಡ್ರೈ ಫ್ರೂಟ್ಸು ಏನು ಬೇಡ. ಕೆಲವ್ರು ಹಾಕ್ತಾರೆ ಏಲಕ್ಕಿ ಪೌಡ್ರು ಎಲ್ಲ, ಏನು ಹಾಕ್ಬಾರ್ದು, ಹಂಗೆ ಚೆನ್ನಾಗಿರುತ್ತೆ. ಪ್ಲೈನೇ ಕೋಕೋನಟ್ ಬರ್ಫಿ ಅಂದರೆ ಪ್ಲೈನೇ ಮಾರ್ತಾರೆ, ನೋಡಿದ್ದೀನಿ, ಗೊತ್ತು.
ಅಲ್ಲ, ಅವರು ಮಾರಕ್ಕಲ್ವಾ, ಅದೇ ಅವರು ಡ್ರೈ ಫ್ರೂಟ್ಸ್ದಂದರೆ ಡ್ರೈ ಫ್ರೂಟ್ಸ್ ಹಾಕಿ, ಹಾಂ, ಅದಕ್ಕೆ ಸಪ್ರೇಟ್ ಆ ಥರ.
ಸಪ್ರೇಟು. ಹಾಂ,
ಅವರು ತುಮಕೂರವರೇನೆ, ಚೆನ್ನಾಗಿ ಮಾಡೋರು.
ಈಗ ಆಗಿದೆ. ಇವಾಗ ತೆಗೆದು ಪ್ಲೇಟ್ಗೆ ಹಾಕೋದಷ್ಟೆ.
ಆಗಿದೆಯಾ?
ಹಾಂ ನೋಡಿ, ಹಿಂಗೆ ಫುಲ್ ಏನು ಪ್ಯಾನಿಗೆ ಹಚ್ಕೊಳ್ಳಲ್ಲ, ಎಲ್ಲ ಬಂದ್ಬಿಡುತ್ತೆ, ಗೊತ್ತಾಗುತ್ತೆ ಅವಾಗ ಆಗಿದೆ ಅಂತ. ಈಗ ನಾನು ಮಿಕ್ಸ್ ಕೊಟ್ಟು ನೋಡಿ ಆಗಿದೆ. ಇವಾಗ ಫುಲ್ ಎಲ್ಲ ಹಿಂಗೆ ಉಂಡೆ ಥರ ಬಂದ್ಬಿಡುತ್ತೆ. ಹಿಂಗೆ ಹಿಂಗೆ ಇದು ಮಾಡಿದಾಗ, ನೀವು ರೊಟೇಟ್ ಮಾಡಿದಾಗ ಹಿಂಗೆ ನೋಡಿ ಹಿಂಗೆ ಉಂಡೆ ಥರ ಬರುತ್ತೆ. ಈಗ ತೆಗೆದು ಪ್ಲೇಟ್ಗೆ ಹಾಕ್ಬೇಕೀಗ. ಗ್ರೀಸ್ ಮಾಡಿರೋ ಪ್ಲೇಟ್ಗೆ ಶಿಫ್ಟ್ ಮಾಡೋಣ. ಎಣ್ಣೆ ಕವರ್ ಕೊಡೋಲ್ಲಿ ಮುದ್ದೆ ಮಾಡ್ತೀಯಲ್ಲ ಕವರ್, ಇದನ್ನು ಫುಲ್ಲು ಫ್ಲ್ಯಾಟ್ ಮಾಡಿಬಿಡ್ಬೇಕು. ಅವಾಗ ನಿಮಗೆ ನೀಟಾಗಿ ಟೆಕ್ಸ್ಚರ್ ಚೆನ್ನಾಗಿ ಬರುತ್ತೆ ಅಂತ. ನೀವು ಹಂಗೆ ಇದು ಮಾಡಿದ್ರೆ ಕೈಯಲ್ಲಿ ಆಗಲ್ವಲ್ಲ, ಆಮೇಲೆ ಇದರಲ್ಲೂ ನಿಮಗೆ ಕ್ಲೀನಾಗಿ ಬರಲ್ಲ. ಸೊ ಹಿಂಗೆ ಮಾಡೋದ್ರಿಂದ ಚೆನ್ನಾಗಿ ಬರುತ್ತೆ ಅಂತಷ್ಟೇ. ನೀವು ಬೇಗ ಹಾಕ್ಬಿಟ್ರೆ ಈ ಥರ ಹಿಂಗೆ ಗಟ್ಟಿ ಆಗಲ್ಲ, ಹಿಂಗೆ ಹಾಕಿದ ತಕ್ಷಣ ಗಟ್ಟಿ ಹಾಕ್ಬಿಡ್ಬೇಕದು, ಅವಾಗೆ ನಿಮಗೆ ಕರೆಕ್ಟಾಗಿ ಬಂದಿದೆ ಅದ ಅಂತ. ಇವಾಗ ನೀವು ಸಕ್ಕರೆ ಹೆಚ್ಚು ಹಾಕಿದ ತಕ್ಷಣ ಹೇಗೆ ತೆಗಿತೀರಾ ಹಂಗೆ.
ಆಗಿದೆ. ಒಂದು ಸ್ವಲ್ಪ ಡ್ರೈ ಆದಮೇಲೆ ಕಟ್ ಮಾಡೋಣ, ಒಂದು 2 ಮಿನಿಟ್ಸು. ಇದು ನಾವು ಯಾವ ಶೇಪ್ ಬೇಕದು ಸ್ವಲ್ಪ ಇದ್ದಿದ್ದಂಗೆ ಕಟ್ ಮಾಡಿಬಿಡ್ಬೇಕು, ಆಮೇಲೆ ಅದು ಕಟ್ ಮಾಡಲಿಕ್ಕಾಗಲ್ಲ ನಿಮಗೆ. ಸ್ಕ್ವೇರ್ ಬೇಕಾ ನಿಮಗೆ, ಟ್ರಯಾಂಗಲ್ ಬೇಕಾ, ರೆಕ್ಟ್ಯಾಂಗಲ್ ಬೇಕಾ, ಯಾವ್ದು ಬೇಕಾದರೂ ಮಾಡ್ಕೋಬೋದು. ಡೈಮಂಡ್ ಶೇಪ್ ಬೇಕಾದರೂ ಮಾಡ್ಕೋಬೋದು. ನಾನಿಲ್ಲಿ ಸ್ಕ್ವೇರ್ ಮಾಡ್ತಾಯಿದ್ದೀನಿ. ಆಮೇಲೆ ಇದು ತುಂಬ ತಿಕ್ಕಾಗಿ ಹಾಕಕ್ಕೆ ಹೋಗಬಾರ್ದು. ತುಂಬ ಚಿಕ್ಕ ತಟ್ಟೆಗೆ ಹಾಕಿದ್ರೆ ತಿಕ್ಕಾಗಿ ಬಂದ್ಬಿಡುತ್ತಲ್ವ, ತಿಕ್ನೆಸ್ ಜಾಸ್ತಿ ಇದ್ದರೆ ಚೆನ್ನಾಗಿರಲ್ಲ, ಪೀಸಸ್ ತಿನ್ನೋಕ್ಕೆ ಎಗಟಾದಂಗೆ ಆಗ್ಬಿಡುತ್ತೆ. ತೆಳ್ಳಗಿದ್ರೆ ಚೆನ್ನಾಗಿ ಪೀಸು. ಇಷ್ಟಾದಮೇಲೆ ಸ್ವಲ್ಪ ಹೊತ್ತಾದಮೇಲೆ ತೆಗೆದ್ರಾಯ್ತು ಇದನ್ನು.
ಇನ್ನು ಲಾಸ್ಟ್ ವ್ಲಾಗಲ್ಲಿ ನಾನು ಇಂಡಾಲಿಯಂ ಆಟ ಸಾಮಾನು ಲಿಶುಗೆ ಕುಕ್ವೇರ್ ತಂದಿದ್ದೀನಿ ಅಂತ ಹೇಳಿದ್ದೆ. ಅದನ್ನು ತೋರಿಸಿ ಅಂತ ಕೇಳಿದ್ರಿ. ನೋಡ್ಬೋದು, ಅವಳ ಟೆಂಟ್ ಹೌಸ್ ಒಳಗಡೆ ಇಟ್ಕೊಂಡು ನಮ್ಮ ಅತ್ತೆ ಇದ್ರಲ್ಲ ಅವ್ರ ಜೊತೆ ಆಟಾಡೋಕ್ಕೆ ಎಲ್ಲ ಅಂಟ್ಕೊಂಡಿದ್ದಾಳೆ. ಚೆನ್ನಾಗಿ ಆಡ್ತಿದ್ದಾಳೆ. ನನಗೂ ಖುಷಿ ಆಯಿತು, ತಂದಿದ್ದಕ್ಕೂ ಪರವಾಗಿಲ್ಲಪ್ಪ ಆಡ್ತಿದ್ದಾಳೆ ಅಂತ. ನಾರ್ಮಲಿ ಏನಾಗುತ್ತೆ ಅಂದರೆ ಅಲ್ಲಿ ತೊಗೊಳೋವರೆಗೂ ಅಷ್ಟೇ ಅದಕ್ಕೆ ಬೆಲೆ ಅಂತ, ತಂದಾದಮೇಲೆ ಅದು ಎಲ್ಲಿರುತ್ತೋ. ಇನ್ಫ್ಯಾಕ್ಟ್ ನೀವು ನೋಡಿರ್ಬೋದು, ನಾನು ಐಕಿಯಾಯಿಂದ ಅವಳಿಗೆ ಡೈನೋಸರ್ ಅಂತ ತಂದೆ. ತಂದಿದ್ದ ದಿವಸ ಮಾತ್ರ ಇಟ್ಕೊಂಡಿದ್ದು, ಆಮೇಲೆ ಇವಾಗ ಅದು ಎಲ್ಲಿದೆ ಅಂತಲೇ ಗೊತ್ತಿಲ್ಲ, because ಅದು ಅಷ್ಟಾಗಿ ಆಟಾಡೋಕ್ಕೂ ಹೋಗಲ್ಲ. ಇದರಲ್ಲೇನೋ ಈ ನಡುವೆ ಆಟಾಡ್ತಿದ್ದಾಳೆ. ಸೊ ಪರವಾಗಿಲ್ಲ, ಒಂದು ಸ್ವಲ್ಪನಾದರೂ ಖುಷಿ ಆಯಿತು, ತಂದಿದ್ದಕ್ಕೂ ಸಾರ್ಥಕ ಆಯ್ತಪ್ಪ ಅಂತ.
lishu, ಏನು ಮಾಡ್ತಿದ್ಯಾ?
ನಾನು ಇದು ಬೇಕು ಇದು.
ಏನಾಯ್ತಲ್ಲಿ?
ಸುಷ್ಮಾ ಫೋರಿಂಗ್ ಬೇಕು.
ಏನು ತಿಂತೀಯ ಅದರಲ್ಲಿ?
ಫೋರಿಂಗು.
ಪೊಮೊಗ್ರಾನೆಟ್.
ಒಂದು ಕಾಯಲ್ಲಿ 15 to 16 pieces ಬಂದಿತ್ತು. ಟೇಸ್ಟ್ ವೈಸ್ ತುಂಬ ಚೆನ್ನಾಗಿತ್ತು. ಇದನ್ನು ಒಂದು ಏರ್ ಟೈಟ್ ಕಂಟೈನರಲ್ಲಿ ಸ್ಟೋರ್ ಮಾಡ್ಬೋದು. ಲಿಶುಗೆ ಸ್ಕೂಲಿಂದ ಒಂದು ಚಿಕ್ಕ ಗಿಫ್ಟ್ ಥರ ಕೊಟ್ಟಿದ್ದಾರೆ.
ಸೊ ನಿನ್ನೆ ಅಲ್ಲಿ ವೈಂಡ್ ಅಪ್ ಮಾಡಿದ್ಮೇಲೆ ವಿಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಇದು ನೆಕ್ಸ್ಟ್ ಡೇ ನಾವು ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಈಗ ನಾವು ತುಮಕೂರ್ಗೆ ಹೋಗೋಕ್ಕೆ ರೆಡಿ ಆಗ್ತಾ ಇದ್ದೀವಿ, ಅಂದರೆ ಅತ್ತೆ ಮನೆಗೆ. ಸೊ ಅಲ್ಲಿ ಮೋಸ್ಟ್ ಪ್ರಾಬಬ್ಲಿ ಇಲ್ಲೇ ಎಂಡ್ ಮಾಡ್ಬೋದು. ಇನ್ನೇನು ಟಿಫನ್ ಮುಗಿಸ್ಕೊಂಡು ಎಂಡ್ ಮಾಡ್ತೀವಿ. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Bye. Say bye.
Bye.